Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೆ ಒಂದೊಳ್ಳೆ ಬೆಸ್ಟ್ ಆ್ಯಂಡ್ ಈಸಿ ಆಗಿರುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ನೋಡ್ಕೊಂಬರೋಣ ಬನ್ನಿ. ಸೊ ಗೈಸ್, ವಿಡಿಯೋವನ್ನು ಶುರು ಮಾಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಫಸ್ಟ್ ಒಂದು ಬೌಲನ್ನು ತೆಗೆದುಕೊಂಡು ಒಂದು ಮೂರು ಕಪ್ಪಷ್ಟು ಮೈದಾವನ್ನು ಸೇರಿಸ್ಕೊಳ್ಳಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಹಾಫ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ನೆಕ್ಸ್ಟ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್, ನೆಕ್ಸ್ಟ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿ, ಸ್ವಲ್ಪ ಅಂತ ಹೇಳಿದರೆ ಒಂದು ಪಿಂಚಷ್ಟು ಹಿಂಗನ್ನು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದ್ಸಲ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸನ್ನು ಮಾಡ್ಕೊಂಡ್ಮೇಲೆ ಎಣ್ಣೆಯನ್ನು ನೀವು ಬಿಸಿ ಮಾಡಿಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀರಿ. ಸೊ ಬಿಸಿ ಎಣ್ಣೆಯನ್ನು ಹಾಕಿ ಒಂದ್ಸಲ ಸ್ಪೂನಿಂದ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೊ ತಣ್ಣಗೆ ಎಣ್ಣೆ ಸ್ವಲ್ಪ ಎಲ್ಲ ಕಡೆನೂ ಮಿಕ್ಸ್ ಆಯಿತು ಅಂತ ಹೇಳಿದ್ಮೇಲೆ ನೀವು ಕೈಯಿಂದ ಈ ರೀತಿ ಗಂಟಲಾಗಿರುವಂತೆಲ್ಲನೂ ಕೈಯಿಂದ ಪುಡಿ ಮಾಡಿ ಈ ರೀತಿ ಗಂಟು ಈ ರೀತಿ ನಾವು ತೋರಿಸ್ತಾ ಇದ್ದೀವಿ ನೋಡಿ. ಸೊ ಆ ರೀತಿ ಸ್ವಲ್ಪ ಈ ರೀತಿ ಹೋಲ್ಡ್ ಮಾಡ್ಕೋಬೇಕು, ಕೈಯಲ್ಲಿ ಹಾಕಿ ಸ್ವಲ್ಪ ಈ ರೀತಿ ಅಮುಕಿರೋ ರೀತಿ ಮಾಡ್ಕೊಂಡಾದ್ಮೇಲೆ ಸೊ ನೀರನ್ನು ಸೇರಿಸ್ಕೊಳ್ತಾ ನೀವು ಇವಾಗ ಅದನ್ನ ಚಪಾತಿ ಹಿಟ್ಟನ್ನು ಕಲ್ಸ್ಕೊಳ್ತೀವಿ ನೋಡಿ, ಆ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡು ನೀರು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಸೇಮ್ ನಾವು ಹೇಗೆ ಚಪಾತಿ ಪೂರಿಗೆಲ್ಲ ಕಲ್ಸ್ಕೊಳ್ತೀವಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಸೊ ಅದೇ ರೀತಿ ಆ ಕನ್ಸಿಸ್ಟೆನ್ಸಿ ಬರುವಾಗೇನೆ ನೀವು ಈ ಒಂದು ನಾವೇನು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಸ್ನ್ಯಾಕ್ಸ್ ರೆಸಿಪಿಗೆ, ಸೊ ಅದನ್ನು ಸಹ ನೀವು ಈ ರೀತಿ ನೀಟಾಗಿ ಕಟ್ ಈ ರೀತಿ ರೆಡಿ ಮಾಡ್ಕೋಬೇಕು ನೋಡಿ. ಸೊ ನೆಕ್ಸ್ಟ್ ಏನು ಮಾಡಿ, ಒಂದು ಬಾಲ್ ಸೈಜ್ ಅಷ್ಟು ನೀವು ಈ ರೀತಿ ಉಂಡೆಯನ್ನು ತೆಗೆದುಕೊಳ್ಳಿ. ಸೊ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದೆ, ಬಟ್ ಯಾವ ಸ್ನ್ಯಾಕ್ಸ್ ಅಂತ ಹೇಳಲಿಲ್ಲ ಅಲ್ವಾ. ಸೊ ಏನಂತ ಹೇಳಿದರೆ ಸಿಂಪಲ್ ಆಗಿ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬಹುದು. ಲೇಯರ್ ಮಟ್ರಿಯನ್ನು ಮಾಡ್ತಾ ಇದ್ವಿ. ಸೊ ಸಿಂಪಲ್ ಆಗಿ ಈಸಿಯಾಗಿಯೇ ಮಾಡ್ಕೊಳ್ಬಹುದು. ಸೊ ನಾವೇ ನೋಡ್ತಾ ಇರ್ಬೋದು ನೋಡಿ. ಸೊ ಏನು ಮಾಡಬೇಕು ಅಂತ ಹೇಳಿದರೆ ಚಪಾತಿಯನ್ನು ನಾವು ಹೇಗೆ ಲಟ್ಟಿಸ್ಕೊಳ್ತೀವಿ ಅದೇ ರೀತಿಯಾಗಿ ನೀವು ಸೊ ಸ್ವಲ್ಪ ತಿನ್ನಾಗಿರಲಿ. ಸೊ ನೀವೇ ನೋಡ್ತಾ ಇರಬೇಕು ವಿಡಿಯೋದಲ್ಲಿನೇ. ಸೊ ಆ ರೀತಿ ನೀವು ಹರ್ಕೊಂಡ್ಮೇಲೆ ಸ್ವಲ್ಪ ನೀವು ಆಯಿಲನ್ನು ಈ ರೀತಿ ಬ್ರಷಿಂದ ನೀವು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿದ ಮೇಲೆ ಅದ್ಮೇಲೆ ಸ್ವಲ್ಪ ನೀವು ಮೈದಾವನ್ನು ಹಾಕ್ಕೊಂಡು ಈ ರೀತಿ ಎಗೇನ್ ನೀವು ಈ ರೀತಿ ಎಲ್ಲ ಕಡೆನೂ ಈ ರೀತಿ ಸ್ಪ್ರೆಡ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ನಾಲ್ಕು ಕಡೆಯಾಗಿ ನೀವು ಫೋಲ್ಡನ್ನು ಮಾಡ್ಕೋಬೇಕು. ಫಸ್ಟ್ ಈ ರೀತಿ ಎರಡು ಕಡೆ ಫೋಲ್ಡ್ ಮಾಡಿ ಎಣ್ಣೆಯನ್ನು ಹಾಕಿ, ನೆಕ್ಸ್ಟ್ ನೀವು ಈ ರೀತಿ ಮೈದಾವನ್ನು ಸೇರಿಸ್ಕೊಂಡ್ಮೇಲೆ ಎಗೇನ್ ನೀವು ಈ ರೀತಿ ಆಪೋಸಿಟ್ ಸೈಡಲ್ಲಿ ನೀವು ಮತ್ತೆ ಈ ರೀತಿ ಮರ್ಚಬೇಕು. ಸೇಮ್ ಮರ್ಚಿದ ಮೇಲೆ ಅದ್ರ ಮೇಲೂ ಎಣ್ಣೆ ಹಾಕಬೇಕು. ಎಣ್ಣೆಯನ್ನು ಹಾಕಿ ಮತ್ತೆ ಮೈದಾವನ್ನು ಹಾಕಿ ಮತ್ತೆ ಆಪೋಸಿಟ್ ಸೈಡಲ್ಲಿ ಮರ್ಚಿ ಸೇಮ್ ಪ್ರೋಸೆಸ್ಸಲ್ಲೇ ಮಾಡಬೇಕು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ನಮಗೆ ಲೇಯರ್ಡ್ ಆಗಿ ಬರೋಕೆ ತುಂಬಾ ಈಸಿ ಆಗುತ್ತೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಸಿಂಪಲ್ ಆಗಿನೇ ಮಾಡ್ಕೊಳ್ಬಹುದು. ನೀವೇ ನೋಡ್ತಾ ಇರ್ಬೋದು ನೋಡಿ. ಸೊ ನೆಕ್ಸ್ಟ್ ಇವಾಗ ಏನು ಮಾಡಿದ್ವಿ, ಅದನ್ನು ಈ ರೀತಿ ಆ ಕಡೆ ಈ ಕಡೆ ಎರಡು ಕಡೆನೂ ನೀವು ಇವಾಗ ಒಂದ್ಸಲ ಈ ರೀತಿ ಹರ್ಕೊಂಡ್ಬಿಡಿ. ಅರ್ಧ ಮೇಲೆ ಎಗೇನ್ ನೀವು ಆಯಿಲ್ ಆಯಿಲನ್ನು ಸೊ ಬ್ರಷಿಂದ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿ ಸ್ಪೂನಿಂದನೂ ಹಾಕ್ಕೊಳ್ಬಹುದು, ತೊಂದರೆ ಇಲ್ಲ. ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ಮೈದಾವನ್ನು ಹಾಕಿ ನೆಕ್ಸ್ಟ್ ಮತ್ತೆ ಒಂದು ಫೋಲ್ಡನ್ನು ಮಾಡ್ಕೊಳ್ಳಿ. ಫೋಲ್ಡನ್ನು ಮಾಡಿ ತಿರುವು ಹಾಕ್ಕೊಂಡು ಎಗೇನ್ ನೀವು ಈ ರೀತಿ ಲಟ್ಟಿಸ್ಕೋಬೇಕು. ಲಟ್ಸಿದ ಆದಮೇಲೆ ನೀವು ಚಾಕುವಿನಿಂದ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಅಂತ ಹೇಳಿದರೆ, ಸೊ ನಮಗೆ ಇವಾಗ ಲೇಯರ್ಡ್ ಸಿಕ್ಕಿದೆ. ಸೊ ಲೇಯರ್ಡ್ ಮಟ್ರಿಯನ್ನು ಈ ರೀತಿ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬಹುದು. ಸೊ ನೋಡಿ, ಇವಾಗ ರೆಡಿಯಾಗಿರೋದನ್ನು ನಾವು ಒಂದೊಂದನ್ನೇ ನಾವು ಬಿಸಿ ಎಣ್ಣೆಯನ್ನು ನಾವು ಮಾಡ್ಕೊಂಡಿರ್ತೀವಿ ಅಂತ ಹೇಳಿದರೆ, ಎಣ್ಣೆಯನ್ನು ಕಾದ ಮೇಲೆ ಬಿಸಿಯಾಗಿರುವಂತಹ ಎಣ್ಣೆಗೆ ಈ ರೀತಿ ನಾವು ಹಾಕೊಳ್ತಾ ಬರೋದ್ರಿಂದ ಸೊ ಚೆನ್ನಾಗಿ ಅದು ಫ್ರೈ ಆಗಿ ಮೇಲೆ ಬಂದ್ಬಿಡುತ್ತೆ. ಸೊ ನಾವು ಕೆಳಗಡೆ ಹಾಕಿದ ತಕ್ಷಣ ಅದೇನು ಕೆಳಗೆ ಹೋಗುತ್ತೆ ಎಣ್ಣೆಗೆ ಹಾಕಿದ ಮೇಲೆ. ಸೊ ನೀಟಾಗಿ ಫ್ರೈ ಆದ್ಮೇಲೆ ಅದು ಒಂದ್ಸಲ ಮೇಲ್ ಬಂದ್ಬಿಡುತ್ತೆ. ಸೊ ಮೇಲ್ ಬಂದ್ಮೇಲೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವು ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನೋಡಿ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಂಡಿರುವಂತಹ ತುಂಬಾನೇ ಕ್ರಿಸ್ಪಿ ಆಗಿರುವಂತಹ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವಾಗ ರೆಡಿ ಆಗಿದೆ. mathri ರೆಸಿಪಿ ತುಂಬಾನೇ ಟೇಸ್ಟಿಯಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಿನ್ನೋ ಬದಲು ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಗೆ ಇಷ್ಟ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೆಸ್ಟ್ ಆ್ಯಂಡ್ ಈಸಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.